ಗಣೇಶ ಚತುರ್ಥಿ ಅಂಗವಾಗಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ತಾಲೂಕು ಪಂಚಾಯಿತಿ ಮುಂಡರಗಿ ವತಿಯಿಂದ ಬೃಹತ್ ಆರೋಗ್ಯ ಶಿಬಿರ. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ತಾಲೂಕು ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಸಾರ್ವಜನಿಕ ವಲಯದಲ್ಲಿ ಪ್ರತಿನಿತ್ಯದ ಕೆಲಸದೊತ್ತಡ ಮತ್ತು ಕಾರ್ಯಕ್ಷಮತೆಯ ನಡುವೆ ಅಧಿಕಾರಿಗಳ ಆರೋಗ್ಯ ತಪಾಸಣೆ ಅವಶ್ಯಕವಾಗಿದ್ದು, ಈ ಒಂದು ಕಾರ್ಯಕ್ರಮ ಎಲ್ಲ ಇಲಾಖೆಗೂ ಮಾದರಿಯಾಗಿದೆ ಎಂದು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಡಿಡಿ ಮುರ್ನಾಲ್ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಹೇಮಂತ್ ಗೌಡ ಪಾಟೀಲ್ ಅವರು, ಜಗತ್ತಿನಲ್ಲಿ ವಜ್ರ ವೈಡೂರ್ಯ ಬಂಗಾರವನ್ನ ಹಣದಿಂದ ಖರೀದಿ ಮಾಡಬಹುದು, ಆದರೆ ರಕ್ತವನ್ನ ಖರೀದಿಸಲು ಸಾಧ್ಯವಿಲ್ಲ ಹಾಗೂ ಉತ್ಪಾದಿಸಲು ಸಾಧ್ಯವಿಲ್ಲ. ರಕ್ತದಾನವಾದ ಮೂಲಕ ರಕ್ತದಿಂದ ಮತ್ತೊಬ್ಬರ ಜೀವ ಉಳಿಸಬಹುದು. ಅಂತಹ ಕಾರ್ಯದ ಮೂಲಕ ತಾಲೂಕು ಪಂಚಾಯಿತಿ ಆಡಳಿತ ಮಂಡಳಿ ಇಂಥ ಕಾರ್ಯ ಹಮ್ಮಿಕೊಂಡಿದ್ದು ಎಲ್ಲರಿಗೂ ಮಾದರಿಯಾಗಿದೆ ಎಂದರು. ಗದಗ ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿಗಳಾದ ಸಿಆರ್ ಮುಂಡರಗಿ ಅವರು ಮಾತನಾಡಿ, ಜಿಲ್ಲಾ ಪಂಚಾಯಿತಿ ಗದಗ್ ಹಾಗೂ ತಾಲೂಕು ಪಂಚಾಯಿತಿ ಮುಂಡರಗಿ ಸಹಯೋಗದಿಂದ ಉಚಿತ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದು, ಎಲ್ಲ ನೌಕರರ ಈ ಒಂದು ಪ್ರಯತ್ನವೇ ಈ ಕಾರ್ಯಕ್ರಮಕ್ಕೆ ಪ್ರೇರಣೆಯಾಗಿದೆ. ಗಣೇಶನ ಹಬ್ಬದಲ್ಲಿ ಡಿಜೆ ಆರ್ಕೆಸ್ಟ್ರಾಗಳಿಗೆ ಮನಸೋತ ಯುವಕರಿಗೆ ಇಂಥ ಕಾರ್ಯಕ್ರಮ ಮಾದರಿಯಾಗುವ ಮೂಲಕ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಗಣೇಶನ ಸಂಘಗಳು ಇದೇ ರೀತಿ ಮಾಡಿದ್ರೆ ರಕ್ತದಾನದಿಂದ ಹಲವಾರು ಬಡ ಜೀವಗಳು ಬದುಕಬಹುದು ಎಂದರು. ನಂತರ ಮಾತನಾಡಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ವಿಶ್ವನಾಥ್ ಹೆಚ್ ಅವರು, ನಮ್ಮ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳ ಸಂಘ ಮತ್ತು ನರೇಗಾ ನೌಕರರ ಸಂಘ ಹಾಗೂ ಲೆಕ್ಕ ಶೀರ್ಷಿಕೆ ನೌಕರರು ಎಲ್ಲ ನೌಕರರು ಮನದಾಳದಂತೆ ಗಣೇಶ ಚತುರ್ಥಿ ಅಂಗವಾಗಿ ಪ್ರತಿನಿತ್ಯ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಇಂದು ಎಲ್ಲ ನೌಕರರ ಮತ್ತು ಜನಪ್ರತಿನಿಧಿಗಳು, ಅಧಿಕಾರಿಗಳು, ಸಾರ್ವಜನಿಕರಿಗೂ ಕೂಡ ಉಚಿತ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದು ಎಲ್ಲರೂ ಕೂಡ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಪ್ರತಿಯೊಬ್ಬ ಮನುಷ್ಯನಿಗೂ ಆರೋಗ್ಯ ಅವಶ್ಯಕವಾಗಿದ್ದು, ಆರೋಗ್ಯ ತಪಾಸಣೆ ಪ್ರತಿಯೊಬ್ಬರೂ ಮಾಡಿಸಲೇಬೇಕು. ನೌಕರರು ಕೂಡ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಕೊಳ್ಳಲು ನಮ್ಮ ಇಲಾಖೆ ಸಿಬ್ಬಂದಿಯ ಸಹಕಾರ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿಯ ಅಧಿಕಾರಿಗಳಾದ ಎಸ್ಎಸ್ ಕಲ್ಮನೆ, ತಾಲೂಕು ಪಂಚಾಯಿತಿ ಮ್ಯಾನೇಜರ್ ವಿಜಯ್ ಕುಮಾರ್ ಬೆಣ್ಣಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ತಾಲೂಕು ಪಂಚಾಯಿತಿ ನೌಕರರು ಮತ್ತು ನರೇಗಾ ನೌಕರರು, ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಅಧ್ಯಕ್ಷರುಗಳು ಹಾಗೂ ಗ್ಯಾರಂಟಿ ಸಮಿತಿ ಮತ್ತು ಕೆಡಿಪಿ ಸಮಿತಿ ಹಾಗೂ ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರುಗಳು ಉಪಸ್ಥಿತರಿದ್ದರು.
ಜಿಲ್ಲಾ ಪಂಚಾಯತ್ ಗದಗ, ತಾಲೂಕು ಪಂಚಾಯತಿ ಮುಂಡರಗಿ ವತಿಯಿಂದ ಮತ್ತು ನಮ್ಮ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ನಮ್ಮ ತ್ರೈಮಾಸಿಕ ಕೆಡಿಪಿಯ ಸದಸ್ಯರು ಮತ್ತು ಜಿಲ್ಲಾ ತ್ರೈಮಾಸಿಕ ಕೆಡಿಪಿ ಸದಸ್ಯರು ಹಾಗೂ ನಮ್ಮ ಆರೋಗ್ಯ ರಕ್ಷಾ ಕವಚ ಇರತಕ್ಕಂಥ ಸದಸ್ಯರು, ಇವತ್ತು ನಮ್ಮ ಗಣೇಶ ಪ್ರತಿಷ್ಠಾಪನೆ ಮಾಡಿದ ಮೇಲೆ ನಾವಿವತ್ತು ಕಾರ್ಯಕ್ರಮವನ್ನು ಮಾಡಿದ ಒಂದು ದಿನದಿಂದ 5 ದಿನ ಕಾರ್ಯಕ್ರಮ ಯಾವ್ಯಾವ ರೀತಿಯಾಗಿ ಯೋಜನೆ ಮಾಡ್ಬೇಕಂತೇಳಿ ನಾವು ನಮ್ಮ ತಾಲೂಕು ಪಂಚಾಯತ್ ಯೋಜನಾಧಿಕಾರಿಗಳು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಾತೇಶ್ ಕೋತ್, ಗ್ರಾಮ ಪಂಚಾಯತಿ SDA ನೌಕರ ಸಂಘದವರು, ಅವರು ಕೂಡ ಇವತ್ತು ನಮ್ಮ ಜೊತೆಗೆ ಕೂಡಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಸಂಘ, ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗಗಳ ಸಂಘ ಮತ್ತು ನಮ್ಮ ತಾಲೂಕು ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ವಿವಿಧ ಗ್ರಂಥಾಲಯ ಮೇಲ್ವಿಚಾರಕರ ಸಹಕಾರ ಸಂಘ ಇರ್ಬೋದು ಅಥವಾ ವಿಶೇಷ ಚೇತನರು ಇರ್ಬೋದು, NRLM ಇರ್ಬೋದು, ನಾವೆಲ್ಲರೂ ಕೂಡಿ ಗಣೇಶ್ ಪ್ರತಿಷ್ಠಾಪನೆ ಮಾಡಿದ್ರೆ ಜನರಿಗೆ ನಾವು ಮಾದರಿಯಾಗಿರ್ತಕ್ಕಂಥ ಒಂದು ಪ್ರತಿಷ್ಠಾಪನೆಯನ್ನು ಮಾಡಿ ಕಾರ್ಯಕ್ರಮಗಳನ್ನು ಮಾಡೋಣ ಅಂತೇಳಿ ಹಮ್ಮಿಕೊಂಡಾಗ ಎಲ್ಲರೂ ಕೂಡ ಸಹಕಾರವನ್ನು ನೀಡಿ ಮೊದಲಿಗೆ ಗಣೇಶ್ ಪ್ರತಿಷ್ಠಾಪನದ ಮಾಡಿದ ನಂತರ ಎರಡನೇ ದಿನ ಏನು ಅನ್ಕೋಬೇಕಂತಂದ್ರೆ, ನಾವು ಏನು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಾಗ ಮೊದಲನೇ ದಿನ ಸಾಂಸ್ಕೃತಿಕ ಕಾರ್ಯಕ್ರಮ, ಎರಡನೇ ದಿನ ಸಾಂಸ್ಕೃತಿಕ ಕಾರ್ಯಕ್ರಮ, ಮೂರನೇ ದಿನ ಪ್ರಸಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾಲ್ಕನೇ ದಿನ ನಾವು ರಕ್ತದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣೆ ಅಂತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಣ ಅಂತೇಳಿ ಏನು ಮಾಡ್ಕೊಂಡಿದ್ವಿ. ಅದ್ರ ಪ್ರಕಾರ ಇವತ್ತು ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಮತ್ತು ಗ್ಯಾರಂಟಿ ಸರ್ವ ಸಮಿತಿ ಸದಸ್ಯರ ನೇತೃತ್ವದಲ್ಲಿ ಮತ್ತು ತ್ರೈಮಾಸಿಕ ಕೆಡಿಪಿಯ ಸದಸ್ಯರ ನೇತೃತ್ವದಲ್ಲಿ ಇದಕ್ಕೆ ಚಾಲನೆ ನೀಡಿರ್ತಕ್ಕಂಥ ಬಹಳ ಖುಷಿಯಾಗಿದೆ ನಮಗೆ. ಯಾಕಂತ ಒಂದು ಮಹಾನ್ ಅದು ಧರ್ಮ ಅಂದ್ರೆ ಅದು ಕೂಡ ತಪ್ಪಾಗಂಗಿಲ್ಲ. ಒಂದು ಒಳ್ಳೆ ದಾನವಂತ ಕೂಡ ನಾವು ಅನ್ಬೋದು. ಯಾಕಂದ್ರೆ ದಾನದಲ್ಲಿ ಯಾರಾದ್ರೂ ಶೂರ ಅಂದ್ರೆ ಕಬಿ ಅಂತೀವಿ, ಕರ್ಣ ಅಂತೀವಿ. ಆದ್ರೆ ರಕ್ತ ಕೊಟ್ಟವನು ಕೂಡ ಇವತ್ತು ಕರ್ಣನಾಗಿ ಶಬಿಯಾಗಿ ಕೂಡ ಇವತ್ತು ನಾವು ಕಾಣಬೇಕು. ಯಾಕಂದ್ರೆ ಒಂದು ಜೀವವನ್ನು ಉಳಿಸ್ತಕ್ಕಂಥ ಅವರು ಕೂಡ ದೇವರಾಗಿ ಇವತ್ತು ನಮಗೆ ಕಾಣ್ತಕ್ಕಂಥ ಒಂದು ನಾವು ನೋಡ್ತಾ ಇದೀವಿ. ಸೊ ಈ ನಿಟ್ಟಿನಲ್ಲಿ ನಮ್ಮ ಎಲ್ಲ ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತಿ, ವಿವಿಧ ಇಲಾಖೆಗಳ ಗ್ರಂಥಾಲಯ ಇರ್ಬೋದು, ನಮ್ಮ NRLM team ಇರ್ಬೋದು, ವಿಶೇಷ ಚೇತನರು ಇರ್ಬೋದು ಮತ್ತು ನರೇಗಾ ಸಿಬ್ಬಂದಿಯವರು ಕೂಡ ಸಾಕಷ್ಟು ನಮ್ಮ ಜೊತೆಯಲ್ಲಿ ಒಡನಾಡಿಕೊಂಡು ಇವತ್ತು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಅವರು ಕೂಡ ಯಶಸ್ವಿ ಕಾರಣರಾಗಿದ್ದಾರೆ. ನಮ್ಮ ಎಲ್ಲರಿಗೂ ಕೂಡ ಇವತ್ತು ಬಂದಿರತಕ್ಕಂಥ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲರೂ ಕೂಡ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಮತ್ತು ಮಾಧ್ಯಮದವರಿಗೆ ವಂದನೆಗಳು ತಿಳಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಎಲ್ಲರೂ ಕೂಡ ಅಣಿಯಾಗಿದ್ದಾರೆ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಜಗದೀಶ್ ಉಳ್ಳಾಗಡ್ಡಿ ಅವರು ಈಗ ತಾನೇ ರಕ್ತದಾನವನ್ನು ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಮಾಣ ಪತ್ರವನ್ನು ಸ್ವೀಕಾರ ಮಾಡ್ತಾರೆ. ನಮ್ಮ ಸಮಿತಿ ಅಧ್ಯಕ್ಷರು, ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮತ್ತು ತ್ರೈಮಾಸಿಕ ಕೆಡಿಪಿ ಮೆಂಬರ್ ಆಗಿರ್ತಕ್ಕಂಥ ಅಶೋಕ್ ಹುಬ್ಬಳ್ಳಿ ಸರ್ ಅವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ರೋತ್ ಅವರು ಮತ್ತು ನಮ್ಮ ತಾಲೂಕು ಯೋಜನಾಧಿಕಾರಿ ಬೆಣ್ಣೆ ಅವರು ಮತ್ತು
ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ಹಾಗೂ ಆರೋಗ್ಯ ಇಲಾಖೆ ಸಹಯೋಗದೊಂದಿಗೆ ರಕ್ತದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸಿಕೊಡ್ತಾ ಇದ್ದಾರೆ. ಈ ಗಣೇಶೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಡೆಸ್ತಿದ್ದಾರೆ. ಎಲ್ಲ ನೌಕರರು, ಗ್ರಾಮ ಪಂಚಾಯತಿ ನೌಕರರು, ಪಂಚಾಯತ್ ರಾಜ್ ಇಲಾಖೆ ನೌಕರರು ಎಲ್ಲ ಒತ್ತಡದ ಮಧ್ಯೆನೂ ಕೂಡ, ಈ ಒತ್ತಡದ ಮಧ್ಯೆನೂ ಕೂಡ ಅವರಿಗೆ ಭಾಳ ಟೆನ್ಷನ್ ಆಗಿರೋದ್ರಿಂದ ಅದಕ್ಕೆ ಆರೋಗ್ಯ ಅವರು ಸುಧಾರಿಸ್ಕೊಂಡಿರಲಿ ಅಂತೇಳಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತೇಳಿ ಹಾರೈಸ್ತಾ ನಮ್ಮ ಗ್ರಾಮ ಪಂಚಾಯತಿ, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಅವರ ಒಕ್ಕೂಟದ ಪರವಾಗಿ ನಾವೆಲ್ಲ ತುಂಬ ಹೃದಯದಿಂದ ಹಾರೈಕೆ ಮಾಡ್ತಾ ಈ ಆರೋಗ್ಯ ಶಿಬಿರ ಸತತವಾಗಿ ಹೀಗೆ ನಡೀತಾ ಇರಲಿ ಅಂತೇಳಿ ಆಶಿಸ್ತಾ ತಮಗೆಲ್ಲರಿಗೂ ಒಂದಿಸ್ತಾ ನಾನು ಹೇಳ್ಬೋದು.
ಏನು RDPR ಇಲಾಖೆಯ ವತಿಯಿಂದ ತಾಲೂಕು ಪಂಚಾಯಿತಿ ಹಾಗೂ ಆರೋಗ್ಯ ಇಲಾಖೆಯ ಸಹಯೋಗದೊಂದಿಗೆ ಹಾರ್ಟ್ ಕೇರ್ ಸೆಂಟರ್ ಮತ್ತು ಕಿವಿ ಮತ್ತು ಗಂಟಲು LNT ಮೂರು ತಪಾಸಣೆಯನ್ನು ನಡೆಸೋದ್ರ ಜೊತೆಗೆ ಮತ್ತು ರಕ್ತದಾನ ಶಿಬಿರವನ್ನು ಕೂಡ ಆಯೋಜನೆ ಮಾಡಿ ಉಚಿತ ಆರೋಗ್ಯ ತಪಾಸಣೆಯನ್ನು ಕೂಡ ಏರ್ಪಡಿಸಿದಂಥ ಒಂದು ಪರಿಶ್ರಮ ಈ ತಾಲೂಕು ಪಂಚಾಯಿತಿಯ ಸಿಬ್ಬಂದಿ ವರ್ಗಕ್ಕೆ ಸಲ್ಲುತ್ತೆ. ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅಂತ ಒಂದು ಆಸೆಯಿಂದ ಇವತ್ತು ಸಮಾಜ ಸೇವೆ ಮಾಡ್ತಾ ಅದ್ರ ಜೊತೆಗೆ ಇಂಥ ಒಂದು ಕಾರ್ಯಕ್ರಮ ಕೂಡ ಇಲಾಖೆಯವರು ಮಾಡ್ತಾ ಬರ್ತಾ ಇದ್ದಾರೆ. ಇದು ಎಲ್ಲ ಇಲಾಖೆಗೂ ಪ್ರೇರಣೆ ಆಗಲಿ. ಇದೇ ತರನಾದಂಥ ಇನ್ನೊಂದು ಇಲಾಖೆಯವರು ಇನ್ನೊಂದು ಒಳ್ಳೆಯ ಕೆಲಸ ಇಂಥದ್ದೊಂದು ಚತುರ್ಥಿ ಅಂಗವಾಗಿ ಹಮ್ಮಿಕೊಳ್ಳಿ. ತಾಲೂಕಿನಲ್ಲಿ ಈ ಥರ ಹೆಚ್ಚೆಚ್ಚು ಇಂಥ ಪ್ರಕ್ರಿಯೆಗಳು ನಡೆದರೆ ಇದೇ ಮಾರ್ಗದರ್ಶನದಂತೆ ಬೇರೆ ಇಲಾಖೆದವರು ಕೂಡ ಅನುಸರಿಸ್ಕೊಂಡು ಹೋಗ್ತಾರ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ತಾಲೂಕು ಪಂಚಾಯತಿಯ ಯಾವತ್ತು ಸಿಬ್ಬಂದಿ ವರ್ಗದವರು ಹಾಗೂ ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರಿಗೂ ಎಲ್ಲರಿಗೂ ನನ್ನ ನಮಸ್ಕಾರವನ್ನು ತಿಳಿಸ್ತೇನೆ.
ಈ ಒಂದು ಗಣೇಶ ಚತುರ್ಥಿಯ ನಿಮಿತ್ತ ನಮ್ಮ RDPR ಎಲ್ಲ ನೌಕರರ ಒಂದು ಆರೋಗ್ಯ ತಪಾಸಣೆ ಮಾನ್ಯ ತಾಲೂಕಾ ಕಚೇರಿಯಲ್ಲಿ ನಡೆಸಿಕೊಟ್ಟಿದ್ರು. ಇದರಲ್ಲಿ ನಾವು ಮೊದಲನೇದಾಗಿ ಬ್ಲಡ್ ಡೊನೇಟ್ ಮಾಡಿದ್ದು ಇದೇ ಮೊದಲನೇ ಟೈಮು. ಮತ್ತು ಖುಷಿ ಅನಿಸ್ತದೆ, ಯಾಕಂದ್ರೆ ಈಗ ಸ್ವಲ್ಪ ನಿರಾಳ ಅನ್ಸುತ್ತೆ. ಮೊದಲೆಲ್ಲ ನಂಗೆ ಸ್ವಲ್ಪ ಇದು ಇದಾಗ್ತಿತ್ತು. ಬಟ್ ಜೀವನದಾಗೆ ಫಸ್ಟ್ ಟೈಮ್ ಕೊಟ್ಟಿದ್ದಕ್ಕೆ ಭಾಳ ಖುಷಿ ಅನ್ಸುತ್ತೆ. ಎಲ್ಲರೂ ರಕ್ತದಾನ ಮಾಡಿ ಜೀವ ಉಳಿಸಿ. Thank you.
Sir, ಅಲ್ಲಿ ರಕ್ತದಾನ ಆಯಿತು, ಆರೋಗ್ಯ ತಪಾಸಣೆ ಆಯಿತು, ಹೇಗೆ ಅನಿಸ್ತಾ ಇದೆ ನಿಮಗೆ?
ಇದರಿಂದ ಒಳ್ಳೇದಿದೆ. ಯಾಕಂದ್ರೆ ಓನ್ಲಿ ಬರೀ ಕೆಲಸ ಕೆಲಸ ಮಾಡೋದು, ಪ್ರೆಷರ್ ಆಗಿರೋದು, ಸ್ವಲ್ಪ ವಾತಾವರಣ ಬದಲಾಯ್ತಂದ್ರೆ ಇದು ಒಂದು ರೀತಿ ಅನುಕೂಲ ಆಗುತ್ತೆ ಮತ್ತು ಆರೋಗ್ಯವಾಗಿ ಹೆಚ್ಚಾಗ್ತದೆ.
ಸರ್, ಕೊಟ್ಟೇವ್ರಿ ಸರ್ ಎಲ್ಲ.
ಅಲ್ಲಿ ಆರಾಮದಾರ, ಆರಾಮ ಕರೆಕ್ಟ್ ಐತೆ. ಯಾಕ್ರಿ ಸರ್, ಅಲ್ಲಿ ಆರಾಮದಿರಿ, ಕರೆಕ್ಟ್ ಐತ್ರಿ.
ಕಾತರ್ಕಿಯವರು ಸಾಕಷ್ಟು ಚೆನ್ನಾಗಿ ಮಾತಾಡಿದ್ರು ಕಾರ್ಯಕ್ರಮ. ನೋಡಿ, ನಾವು ಮನುಷ್ಯರಾಗಿಂದ ಜೀವಿಸ್ತೀವಿ. ಎಲ್ಲ ಪ್ರಾಣಿಗಳು ಭೂಮಿ ಮೇಲೆ ಜೀವನ ಮಾಡ್ತಾ ಇದ್ದಾವೆ. ಆದ್ರೆ ಮನುಷ್ಯನ ಜೀವನ ಅಂತಂದ್ರೆ ಇದಕ್ಕೊಂದು ಪ್ರಾಮುಖ್ಯತೆ ಅದ. ಯಾಕಂದ್ರೆ ಇದು ಇವಾಗ ಭಿನ್ನ ಅಂತ ಕಾಲ, ಹೌದಾ? ಈಗ ಪ್ರಾಣಿಗಳು ಕೂಡ ಬಹಳ ಚೆನ್ನಾಗಿ ಬದುಕ್ತಾವು, ಒಳ್ಳೆ ರೀತಿಯಿಂದ ಸ್ವಚ್ಛಂದವಾಗಿ ಬದುಕ್ತಾವು. ನಾವು ಬದುಕ್ತಾ ಇದ್ದೀವಿ. ಆದ್ರೆ ನಮ್ಮ ಬದುಕಿ ಆ ಬದುಕಿ ಏನು ವ್ಯತ್ಯಾಸ ಅಂತಂದ್ರೆ ಬಹಳಷ್ಟು ವ್ಯತ್ಯಾಸ ಇದೆ. ನಾವು ಬದುಕಬೇಕು. ನಮ್ಮ ಜೊತೆಗೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಸಮಾಜದ ಏಳಿಗೆಗಾಗಿ ಅವರು ಕೂಡ ಒಳ್ಳೆ ರೀತಿ ಬದುಕಲಿಕ್ಕೆ ನಾವು ಪ್ರೇರಣೆ ನೀಡಬೇಕಾಗುತ್ತೆ. ಈ ನೀರೊಳಗ ಇವತ್ತೇನು ಗಜಾನನ ಉತ್ಸವನ ನೀವು ಬಹಳ ಅರ್ಥಪೂರ್ಣವಾಗಿ ಆಚರಿಸ್ತೀರಿ ಅಂತ ನಾ ಭಾವಿಸ್ತೀನಿ. ಯಾಕಂದ್ರೆ ಪೂಜೆ ಪುರಸ್ಕಾರ ನಾವು ಧಾರ್ಮಿಕವಾಗಿ ಅದೇನು ಅದಕ್ಕೆ ಮೆರುಗು ಕೊಡೋಕು ಕೊಡ್ತೀವಿ. ಅದ್ರ ಜೊತೆಗೆ ಏನಾದ್ರೂ ಒಂದು ಸಾಮಾಜಿಕ ವಿಚಾರದ ಒಳ್ಳೆ ಕೆಲಸ ಮಾಡಿದಿರಲ್ಲ, ಇದು ನಿಜವಾಗಿಯೂ ಅತ್ಯಂತ ಪ್ರಶಂಸನೀಯ ಅಂತ ನಾವು ಭಾವಿಸ್ತೀವಿ. ನೋಡಿ, ಇವಾಗ ಹಿಂದೆ ಇತ್ತು ಒಂದು ಕಾಲ, ನಾವು ಊಟ ಹಾಕಿದ್ರೆ ಅದು ಒಳ್ಳೆ ದಾನ ಅಂತೇಳಿ. ಆದ್ರೆ ಒಂದು ಊಟ ಹಾಕಿದ್ರೆ ಏನಾಗುತ್ತೆ, ಒಂದು ಒಪ್ಪತ್ತಿನ ಹಸಿವೆನ ನಾವು ಇರಿಸ್ಬೋದು. ಆದ್ರೆ ಈ ರಕ್ತದಾನ ಅಂತಕ್ಕಂಥದ್ದು ಏನದಲ್ಲ, ಇದು ಬಹಳ ಪ್ರಾಮುಖ್ಯತೆ ಇದೆ.
ಆಗೈತೆ ತಡಿ, ಮ್ಯಾಗನೇ ಇದೀವಿ, ಆಗೈತೆ.
ಯಾಕಂತಂದ್ರೆ ಎಲ್ಲೇ ನಮ್ಮ ರೋಗಿಗಳು ಆಕ್ಸಿಡೆಂಟ್ ಆಗಿಯೋ ಏನಾಗಿ ಅಂತ ಸಂದರ್ಭದೊಳಗೆ ಬ್ಲಡ್ ಬೇಕಾಗಿರ್ತವ್ರಿಗೆ.
ಮೆಸೇಜ್ ಮಾಡತ್ತೆ ಅದನ್ನ ಅವ್ರ ಮ್ಯಾನೇಜರ್ ಮಾತಾಡ್ಬೇಕು, ಫೈನಾನ್ಸ್.
ಆ ಬ್ಲಡ್ ಎಲ್ಲಿಂದ ಸಿಗೋದು?
ನಾ ಫೋನ್ ಮಾಡ್ತೀನಿ ಬರ ಅಂತ ಅವ್ರಿಗೆ.
ಅದೇನು ಉತ್ಪತ್ತಿ ಮಾಡ್ತಕ್ಕಂಥ ವಸ್ತು ಅಲ್ಲ, ನಾವು ಡೊನೇಟ್ ಮಾಡಿದಾಗ ಮಾತ್ರ ಸಿಗ್ತಕ್ಕಂಥದ್ದು.
ಊಟಕ್ಕೆ ಮಾಡ್ತೀನಿ. ನಾ ಸರಿ ಬರ.
ಅದಕ್ಕೆ ಅದು ಎಲ್ಲಾ ಬಡ ರೋಗಿಗಳಿಗೆ ಸಿಗ್ಬೇಕದು.
ಆಯ್ತು, ಇನ್ನೊಂದು ತಾಸು ತಡಿ, ಫೋನ್ ಮಾಡ್ತೀನಿ.
ಯಾಕಂದ್ರೆ ಶ್ರೀಮಂತ ಇದ್ದಾವ ಎಲ್ಲೋ ಕುಂತಾನೆ, ಏನೋ ಮಾಡ್ತಾನೆ. ಆದ್ರೆ ಬಡ ರೋಗಿ ವ್ಯವಸ್ಥೆ ಇಂಥ ಅದು ಶಿಬಿರಗಳಿಂದ ಮಾತ್ರ ಸಾಧ್ಯ ಆಗುತ್ತೆ. ಅದಕ್ಕೆ ಅದರ ಫಲಪ್ರದ ಅದು ಒಳ್ಳೆ ಬಡ ರೋಗಿಗಳು ಮುಟ್ತೈತಿ ಅಂತಕ್ಕಂಥ ಒಂದು ಭಾವನೆಯಿಂದ ತಾವೇ ಮಾಡಿದ್ರಲ್ಲ, ನಿಜವಾಗಿ ತಮ್ಮೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಅರ್ಪಿಸ್ಲಿಕ್ಕೆ.